ಕೇಸ್ ವಾಪಸ್ ತಗೊಳ್ಳಲೇಬೇಕು. ರಾಮ ಭಕ್ತರ ಮೇಲೆ ಮಾಡಿರುವ ಕೇಸನ್ನು ವಾಪಸ್ ತೆಗೆಯಲೇಬೇಕು. ಭಕ್ತರ ಮೇಲೆ ತುಘಲಕ್ ವಿರೋಧಿ ಸರ್ಕಾರಕ್ಕೆ, ಭಕ್ತರ ಕಾಂಗ್ರೆಸ್ ಸರ್ಕಾರಕ್ಕೆ, ಇಪ್ಪತ್ತೊಂದು ವರ್ಷದ ಹಳೆಯ ಪ್ರಕರಣ ಕೆಳಗಿನ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಭಕ್ತರ ಕಾಂಗ್ರೆಸ್ ಸರ್ಕಾರದ ಟಾರ್ಗೆಟ್ ಹಿಂದೂ ವಿರೋಧಿ ಸರ್ಕಾರಕ್ಕೆ. ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ ಆವಾಜ್ ದೋ, ಆವಾಜ್ ದೋ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹುಬ್ಬಳ್ಳಿಯಲ್ಲಿ ಮೂವತ್ತೊಂದು ವರ್ಷದ ಹಿಂದೆ ನಡೆದಂಥ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತೇಳಿ ಏನು ನಮ್ಮ ಹಿಂದೂ ಪರ ಸಂಘಟನೆಯ ಪ್ರಮುಖರಾದಂಥ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಬಂಧಿಸೋದನ್ನ ಖಂಡಿಸಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ಒಂದು ಸೂಚನೆ ಮೇರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇವತ್ತು ಇಡೀ ದೇಶ ಇವತ್ತು ರಾಮನ ಒಂದು ಪ್ರತಿಷ್ಠಾಪನೆ ಇಪ್ಪತ್ತೆರಡನೇ ತಾರೀಕು ಏನಾಗುತ್ತೆ, ಜನವರಿ ಇಪ್ಪತ್ತೆರಡು, ಇಡೀ ದೇಶ ಇವತ್ತು ಕಾತುರವಾಗಿ ಕಾಯ್ತಿರುವಂಥ ಈ ಸಂದರ್ಭದಲ್ಲಿ ಇವತ್ತು ಕರ್ನಾಟಕದಲ್ಲಿರುವಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂಗಳ ಒಂದು ಕಿಚ್ಚನ್ನು ಎಬ್ಬಿಸಿ ಇವತ್ತು ಇವತ್ತೇನು ಕೋಮುಗಲಭೆಗೆ ಇವತ್ತು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ಅವ್ರಿಗೇನಾದರೂ ಹಿಂದುತ್ವದ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆಗಿನ ಅವ್ರು ಸುಮ್ಮನೆ ಇರಲಿ. ಇವತ್ತು ಹಲವಾರು ಕೇಸ್ಗಳಲ್ಲಿ ಇವತ್ತು ಭಾಳ ಜನ ಇವತ್ತು ಇವತ್ತು ಭಾಳ ಜನ ಇವತ್ತು ಹಿಂದೂ ವಿರೋಧಿಗಳಾಗಿದ್ದಾರೆ. ಇವತ್ತು ಅವ್ರನ್ನೆಲ್ಲರೂ ಸಹ ಕ್ರಮ ತಗೊಳ್ಳಿ ಇವತ್ತು ಸಿದ್ದರಾಮಯ್ಯನವರು. ಇವತ್ತು ಕೇವಲ ಹಿಂದೂಗಳ ಹಿಂದೂಗಳನ್ನೇ ಇವತ್ತು ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ರಾಮನಿಗೆ ಇವತ್ತೇನು ಅವಮಾನ ಮಾಡ್ತಾ ಇದೆ ಇವತ್ತು, ಅದನ್ನು ಖಂಡಿಸಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಸಾಂಕೇತಿಕವಾಗಿ ಇವತ್ತು ರಾಯಲ್ ವೃತ್ತದಲ್ಲಿ ಪ್ರತಿಭಟನೆ ಮಾಡುವುದರ ಮೂಲಕ ಸಿದ್ದರಾಮಯ್ಯನವರ ತೊಗಲಕ್ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೀವಿ. ಇವತ್ತು ಸರ್ಕಾರ ಬಂದಲಿಂದಲೂ ಸಹ ಹಿಂದೂ ವಿರೋಧಿ ಅಂತೇಳಿ ಇವತ್ತು ಜನಪರ ಯಶಸ್ವಿಯಾಗಿದೆ. ಇವತ್ತು ಹಲವಾರು ಸುಳ್ಳುಗಳನ್ನು ಹೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಬಂದಿದೆ, ಇವತ್ತು ಕೇವಲ ಒಂದೇ ಒಂದು ಜಾತಿಗೆ ತುಷ್ಟೀಕರಣ ನೋಡಿ ಮಾಡ್ತಾ ಇವತ್ತು ಕೋಮು ಗಲಭೆಯನ್ನ ಹೆಚ್ಚಿಸಿರುವಂಥ ಕಾಂಗ್ರೆಸ್ ಪಕ್ಷವನ್ನ ನಮ್ಮ ರಾಜ್ಯಪಾಲರ ಮಧ್ಯಸ್ಥಿಕೆ ವಹಿಸಬೇಕು. ನಮ್ಮ ರಾಷ್ಟ್ರಪತಿಗಳು ಬ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆಯ ಸುದು ಪೂರ್ತಿ ಹಡಗ ಹದಗೆಟ್ಟಿದೆ. ಇವತ್ತು ಕರ್ ಸರ್ಕಾರವನ್ನ ಅಮಾನತು ಮಾಡಿ ಮತ್ತೆ ಹೊಸ ಸರ್ಕಾರ ಚುನಾವಣೆ ನಡೆಸಬೇಕಂತೇಳಿ ನಾವೆಲ್ಲರೂ ಸಹ ಕೇಳ್ತಾ ಇದ್ದೀವಿ. ಇವತ್ತು ಇವತ್ತೇನು ಒಬ್ಬ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಮುಟ್ಟಿದ್ರೆ ಇವತ್ತು ಇಡೀ ರಾಜ್ಯ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ಈ ಕಿಚ್ಚು ಹಚ್ಚೋದ್ರಲ್ಲಿ ನಮ್ಮ ಕಾರ್ಯಕರ್ತರು ಇವತ್ತು ಸನ್ನದ್ಧರಾಗಿದ್ದಾರೆ. ಇವತ್ತು ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರಿಗಿನ ರಾಮನಿಗೋಸ್ಕರ ಗೌರವ ಕೊಟ್ಟು ಮಾತಾಡ್ರಿ. ಇವತ್ತು ಇವತ್ತು ಮಾಜಿ ಸಚಿವರಾದಂಥ ಆಂಜನೇಯ ಹೇಳ್ತಾರೆ, ಇವತ್ತು ರಾಮ ಅಯೋಧ್ಯೆಯಲ್ಲಿಲ್ಲ, ಸಿದ್ದರಾಮಯ್ಯನೇ ನಮ್ಮ ರಾಮ ಅಂತೇಳಿ. ಈ ಥರ ನಿಮ್ಮ ಹೊಗಳಿ ಭಟ್ರ ಹಿಂದೆ ನಿಮ್ಮ ನಿಮ್ಮನ್ನ ಇವತ್ತು ಸಿದ್ದರಾಮಯ್ಯನವರು ಜಾತೀಯವಾದಿ ಅಂತ ಏನು ಪಟ್ಟ ಕಟ್ಕೊಂಡಿದ್ರು. ಇವತ್ತು ಜಾತೀಯವಾದಿ, ಮಜಾವಾದಿ, ನಿಮ್ಮ ಜಾತ್ಯತೀತೆಯ ಒಂದು ಬಣ್ಣ ಕಳಚಿದಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ನೀವೆಲ್ಲರೂ ಸಹ ನಮ್ಮ ಭಾರತ ದೇಶದಲ್ಲಿ ಇವತ್ತು ನೆಲ ಜಲ ಮತ್ತು ನಮ್ಮ ಹಿಂದುತ್ವಕ್ಕೆ ನೀವು ಏನಾದರೂ ಬೆಲೆ ಕೊಡಬೇಕು, ಇಲ್ಲಾಂದ್ರಿಗಿನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಮ್ಮ ಎಲ್ಲ ಪಕ್ಷದ ಪರವಾಗಿ ನಾನು ನಿಮಗೆ ಎಲ್ಲರಿಗೂ ಸಹ ಎಚ್ಚರಿಸ್ತಾ ಇದ್ದೇನೆ.